ನಮಸ್ಕಾರ. ಇವತ್ತು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಏನು ಸುಮಾರು 1ನೇ ತಾರೀಕು 9ನೇ ತಿಂಗಳು 2024ರಲ್ಲಿ ಒಂದು ನಮ್ಮ ಅಧ್ಯಕ್ಷರಾದ ಭೀಮಾ ನಾಯಕ್ನವರು KMF ಅಧ್ಯಕ್ಷರಾಗಿರ್ತಕ್ಕಂಥ ಅವತ್ತೊಂದು ಸಭೆ ಮಾಡ್ತಾರೆ. ಸಭೆ ಮಾಡಿ 1 ರೂಪಾಯಿ 50 ಪೈಸೆನ ರೈತರಿಗೆ ಕೊಡಬೇಕಾದ ಹಣವನ್ನು ತಡೆ ಹಿಡಿತಾರೆ. ಅವತ್ತೇ ಒಂದು ಪೊಲೀಸರ ಮುಖಾಂತರ DSP ನೇತೃತ್ವದಲ್ಲಿ ನಾವು ಮುಂದೆ ಇದನ್ನು ಯಾವುದೇ ಕಾರಣದಿಂದ ಹಿಡ್ಕೊಂಬದಲ್ಲ ಅಂತೇಳಿ ಇವತ್ತಿಗೆ 7 ತಿಂಗಳಾಯಿತು. 6 ಕೋಟಿ ರೂಪಾಯಿ ದುಡ್ಡನ್ನು ರೈತರಿಗೆ ತಕ್ಷಣವೇ ಕೊಡಬೇಕು. ಎರಡನೇದಾಗಿ ಬಳ್ಳಾರಿಯಲ್ಲಿ ಕೊಳಗಲ್ಲಲ್ಲಿ ನೇಮಕವಾಗಿರ್ತಕ್ಕಂಥ 15 ಎಕರೆ ಭೂಮಿಯಲ್ಲಿ ಮೆಗಾ ಡೇರಿ ಮಾಡಲೇಬೇಕು. ಇಲ್ಲಾಂದರೆ ಭೀಮಾನಾಯಕ್ನವರೇ ನಿಮ್ಮನ್ನು ಬಳ್ಳಾರಿ ಕೂಡ ಏನು ಬರೋದಲ್ಲಂಗೆ ಮಾಡೋಕ್ಕೆ ನಾವು ರೈತರೆಲ್ಲ ರೆಡಿ ಆಗಿದ್ದೀವಿ. ಬಳ್ಳಾರಿಗೆ ಸುಮ್ಮನೆ ಬರೋಕ್ಕಿಲ್ಲ. ಈ ಸಾಲ ಮೊನ್ನೆ ಹೇಳಿದ್ವಿ ನಾವು, ಆಡಳಿತ ಮಂಡಳಿ ಮೊನ್ನೆ 29ನೇ ತಾರೀಕು ಹೋರಾಟ ಮಾಡಿದ ಮೇಲೆ ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟೋಗಿದ್ದೇನೆ. ಪುಣ್ಯಾತ್ಮ ಏನು ಕೊಟ್ಟೋಗಿದ್ದಾನೆ ಅಂದರೆ ನಮಗೆ ಅಧಿಕಾರ ಇಲ್ಲ ಅಂತ ಹೇಳಿದ್ದಾನೆ. ಇವತ್ತು ಆಡಳಿತ ಮಂಡಳಿ ಮುಗಿದಿದೆ, ಮತ್ತು ಯಾಕೆ ಸಭೆಯನ್ನು ಕರೆದಿದ್ದೀವಿ 23ನೇ ತಾರೀಕು? ಇದು ಮುಂದುವರೆದ್ರೆ ಮೆಗಾ ಡೇರಿ ಬಳ್ಳಾರಿಯಲ್ಲಿ ಆಗಲೇಬೇಕು, ಇಲ್ಲ ಅಂದರೆ ನಿನಗೆ ಬಳ್ಳಾರಿಗೆ ನಿಷೇಧ ಹಾಕಬೇಕಾಗತ್ತೆ ಅಂತೇಳಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈಗಾಗಲೇ ಜಿಲ್ಲಾಡಳಿತಕ್ಕೆ ಮುಖ್ಯಮಂತ್ರಿ ಕೂಡ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. 15 ದಿವಸದೊಳಗೆ ಇವತ್ತು ದುಡ್ಡನ್ನು ರೈತರಿಗೆ ಮುಟ್ಸಂಥ ಕಾರ್ಯಕ್ರಮ ಆಗಬೇಕಂತೇಳಿ ಎಲ್ಲರಿಗೂ ಮನವಿಯನ್ನು ಮಾಡ್ತಾ ಇದ್ದೀವಿ. ಧನ್ಯವಾದಗಳು ಸರ್.
ಬಳ್ಳಾರಿ, ರಾಯಚೂರು, ಕೊಪ್ಪಳ, ವಿಜಯನಗರ 4 ಜಿಲ್ಲೆಗಳನ್ನು ಒಳಗೊಂಡಂಥ ಬಳ್ಳಾರಿ ಹಾಲು ಒಕ್ಕೂಟದಲ್ಲಿ ಅನ್ಯಾಯಗಳ ಸರಮಾಲೆಗಳೇ ಇದೆ. ಈ ಅನ್ಯಾಯಗಳ ಸರಮಾಲೆ ನಿಲ್ಲಬೇಕಾದ್ರೆ ತನ್ನ ಆಡಳಿತಾವಧಿಯನ್ನು ಮುಗಿಸಿರುವಂಥ ಈಗಿನ ಆಡಳಿತ ಮಂಡಳಿ ಮತ್ತು ಅಧ್ಯಕ್ಷರನ್ನು ತೆಗೆದುಹಾಕಿ ಸರ್ಕಾರದ ಒಂದು ಆಡಳಿತಾಧಿಕಾರಿಯನ್ನು ನೇಮಿಸಬೇಕು. ಮತ್ತು ನಮ್ಮ ಬೇಡಿಕೆಗಳು ಮುಖ್ಯವಾಗಿ ರೈತರಿಗೆ ಕೊಡ್ತಾ ಇರುವಂಥ ಹಾಲಿನ ದರದಲ್ಲಿ ಹಿಡಿದಂಥ 1.5 ರೂಪಾಯಿ ಪರ್ ಲೀಟರು ಮತ್ತು ಮೆಗಾ ಡೈರಿಗೆ ಹಣ ಬಿಡುಗಡೆ ಆಗಿದಂಥ KMRC ಹಣದ ಮೂಲಕ ಕೊಳಗಲ್ಲಲ್ಲಿ ಜಮೀನು ಖರೀದಿಗೆ ಹಣ ಬಿಡುಗಡೆ ಮಾಡಬೇಕಾದಂಥದ್ದು ಮತ್ತು ಮೂರನೇದು ನಿರ್ದೇಶಕರನ್ನು 4 ಜನ ಪ್ರತಿ ಜಿಲ್ಲೆಗೆ ಕೊಡುವವರೆಗೂ ಕೂಡ ಯಾವುದೇ ರೀತಿಯ ಚುನಾವಣೆ ನಡೀಕೂಡ್ದು ಅನ್ನುವಂಥದ್ದು ಇವು ನಮ್ಮ ಮುಖ್ಯ ಬೇಡಿಕೆ ಆಗಿವೆ. ಇಲ್ಲಿ ಎಲ್ಲ ಪಕ್ಷದ ಮುಖಂಡರು, ಎಲ್ಲ ಸಂಘಟನೆಗಳು ಕೂಡ ಸೇರಿ, ರೈತ ಸಂಘಟನೆಗಳು ಮತ್ತು ಕಾರ್ಮಿಕ ಸಂಘಟನೆಗಳು, ಕನ್ನಡ ಸಂಘಟನೆ ಎಲ್ಲರೂ ಕೂಡ ಇದಕ್ಕೆ ಬೆಂಬಲ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ನಮ್ಮ ಬೇಡಿಕೆಗಳನ್ನು ಈಡೇರಿಸದೆ ಹೋದರೆ ಈ ಹೋರಾಟ ಉಗ್ರ ರೂಪಕ್ಕೆ ಹೋಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ನಾವು ಈ ಹೋರಾಟವನ್ನು ನಿರಂತರವಾಗಿ ನಡೆಸ್ತೇವೆ ಬೇಡಿಕೆ ಇರೋವರೆಗೂ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ಬಳ್ಳಾರಿ KMFನಲ್ಲಿ ಆಗ್ತಕ್ಕಂಥ ಹಗರಣಗಳು ಹಾಗೂ ಪ್ರಮುಖ ಬೇಡಿಕೆಗಳ ಬಗ್ಗೆ ನಿನ್ನೆ ತಾಯಿನ ಸಾಂಕೇತಿಕವಾಗಿ ಒಂದು ಚಿಂತನಾ ಸಭೆಯನ್ನು ನಡೆಸಿದ್ದೀವಿ. ವಿಚಾರ ಸಂಕಿರಣ ನಡೆಸೋದ್ರ ಮೂಲಕ ಈ ಹೋರಾಟಕ್ಕೆ ನಾಂದಿಯನ್ನು ಹಾಕಿದ್ದೀವಿ. ಈಗ ಈ ದಿನ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಮುಖ ಬೇಡಿಕೆಗಳಾದ ಭೀಮಾ ನಾಯಕ ಆಗ ಅಧಿಕಾರಿ ಅವಧಿಯಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳದ್ದು ಹಾಗೂ ಅಧ್ಯಕ್ಷರದ್ದು ಅವಧಿ ಮುಗಿದು ಒಂದು ವರ್ಷ ಆಗಿದೆ. ಒಂದು ವರ್ಷ ಆದರೂ ಸಹ ಅವರ ಅಧಿಕಾರವು ಮೊಟಕುಗೊಂಡಿರೋದಿಲ್ಲ ಹಾಗೂ ಅದೇ ಆಡಳಿತ ಅಧಿಕಾರಿ ನೇಮಕವಾಗಿರೋದಿಲ್ಲ, ಪ್ರಮುಖವಾದ ಬೇಡಿಕೆ. ಹಾಗೂ ಬಳ್ಳಾರಿ ಜಿಲ್ಲೆಗೆ KMF ಅನುದಾನದಲ್ಲಿ 4 ಜಿಲ್ಲೆ ಬರ್ತವೆ. 4 ಜಿಲ್ಲೆಗೆ ಅನುಸಾರವಾಗಿ ಪ್ರತಿ ಜಿಲ್ಲೆಗೆ 4 4 ನಿರ್ದೇಶಕರನ್ನು ನೇಮಕ ಮಾಡಬೇಕು. ಆದರೆ ಭೀಮಾ ನಾಯಕರು ಹಾಗೂ ಅವರ ಅಧಿಕಾರ ವರ್ತನೆ ದುಂಡಾವರ್ತನೆಯಿಂದ ವಿಜಯನಗರ ಜಿಲ್ಲೆಗೆ ಮಾತ್ರ 5 ನಿರ್ದೇಶಕರ ನೇಮಕ ಮಾಡಿ ಬಳ್ಳಾರಿ ಜಿಲ್ಲೆಗೆ ಒಂದೇ ನಿರ್ದೇಶಕರ ನೇಮಕ ಮಾಡಬೇಕಂತ ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಅದು ನಮ್ಮದು ಅದಕ್ಕೂ ವಿರುದ್ಧವಾಗಿ. ಅದರ ಜೊತೆಗೆ ಬಳ್ಳಾರಿನಲ್ಲಿ ಪ್ರಮುಖವಾಗಿ ಬಳ್ಳಾರಿ ಜಿಲ್ಲೆನೇ 60,000 ರಿಂದ 70,000 ಹಾಲು ಪ್ರತಿದಿನ ಹಾಲು ಮಾರಾಟ ಆಗ್ತಾ ಇದೆ, ಬಳ್ಳಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಬಹುಸಂಖ್ಯಾತವಾಗಿ KMF ಆದಾಯ ತರ್ತಕ್ಕಂಥ ಪ್ರಮುಖ ಜಿಲ್ಲೆ ನಮ್ಮ ಬಳ್ಳಾರಿ ಜಿಲ್ಲೆ. ಆದರೆ ಮೆಗಾ ಡೈರಿಯನ್ನು ಬಳ್ಳಾರಿನಲ್ಲಿ ಉಳಿಸಿದ ಹಾಗೆ ವಿಜಯನಗರ ಜಿಲ್ಲೆಗೆ ಹಗರಿಬೊಮ್ಮನಹಳ್ಳಿ ಕ್ಷೇತ್ರಕ್ಕೆ ತಗೊಂಡು ಹೋಗ್ಬೇಕಂತ ಭೀಮಾನಾಯಕರ ಒಂದು ಪ್ಲಾನ್ ಷಡ್ಯಂತ್ರ ನಡೀತಾ ಇದೆ. ಅದು ಆಗಬಾರ್ದು. ಬಳ್ಳಾರಿ ಜಿಲ್ಲೆಯಲ್ಲಿ ಆ ಮಹಾ ಮಹಾ ಮೆಗಾ ಡೈರಿ ಆಗಬೇಕು. ಅದರ ಜೊತೆಗೆ ಒಂದು ನಿಯೋಗ ಜಿಲ್ಲಾಧಿಕಾರಿ ಮುಖಾಂತರ ಕೊಟ್ಟ ನಂತರ ಕೆಲವೇ ದಿನದಲ್ಲಿ ನಾವೆಲ್ಲ ಪಕ್ಷಾತೀತವಾಗಿ ಬಳ್ಳಾರಿ ಜಿಲ್ಲೆ ಎಲ್ಲರೂ ಸೇರಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಈ ಹೋರಾಟದ ಸಮಿತಿಯಿಂದ ಅವ್ರು ಭೇಟಿಯಾಗಿ ಈ ಕಾರ್ಯರೂಪಕ್ಕೆ ಬರ್ತಕ್ಕಂಥ ಎಲ್ಲ ವಿಷಯಗಳನ್ನು ಚರ್ಚೆ ಮಾಡ್ತಕ್ಕಂಥ ವಿಷಯಕ್ಕೆ ನಾಂದಿ ಹಾಕಿದ್ದೀವಿ. ಈ ನಿಟ್ಟಿನಲ್ಲಿ ಕೆಲಸ ಸಾಗ್ತಾ ಇದೆ.